ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 20 ಮೇ 2024 ಸೋಮವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ಹಿಂದಿನ ಕಾಲದಲ್ಲಿ ತುಂಬ ಜನ ತಾಯಂದಿರು ಮಗಳನ್ನು ಬೆಳೆಸುತ್ತಿದ್ದ ರೀತಿ ನೀತಿಗೂ ಮತ್ತು ಇವತ್ತಿನ ಕಾಲದಲ್ಲಿ ತುಂಬ ಜನ ತಾಯಂದಿರು ಮಗಳನ್ನು ಬೆಳೆಸುತ್ತಿರುವ ರೀತಿ ನೀತಿಗೂ ಇರುವ ವ್ಯತ್ಯಾಸನೇ ಅಜಗಜಾಂತರ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ ಎನ್ನುವುದು ನನ್ನ ಅನುಭವದ ಮಾತು. ಅದು ಹೇಗೆ ಸಾಧ್ಯ ಅಂತೀರಾ? ಹಿಂದಿನ ಕಾಲದಲ್ಲಿ ತುಂಬ ಜನ ತಾಯಂದಿರು ಮಗಳನ್ನು ಮನೆ ಕೆಲಸ ಮಾಡಿಸುತ್ತಿದ್ದರು, ಸಂಸ್ಕಾರವನ್ನು ಕಲಿಸ್ತಾ ಇದ್ದರು, ಜೊತೆಗೆ ಉಡುಪನ್ನು ಹೇಗೆ ಧರಿಸಬೇಕು ಅನ್ನೋದನ್ನು ಹೇಳ್ಕೊಡ್ತಾಯಿದ್ರು. ಅದರ ಜೊತೆ ಜೊತೆಗೆ ಗಂಡನ ಕುಟುಂಬದವರ ಜೊತೆ ಹೇಗೆ ಬಾಳಿ ಬದುಕಬೇಕು ಎನ್ನುವುದನ್ನು ಕಲಿಸುತ್ತಿದ್ದರು. ಆದರೆ ಈಗಿನ ಕಾಲದಲ್ಲಿ ತುಂಬ ಜನ ತಾಯಂದಿರು ಮಗಳನ್ನು ಮನೆ ಕೆಲಸ ಮಾಡಲು ಬಿಡುವುದೇ ಇಲ್ಲ, ಸಂಸ್ಕಾರವಂತೂ ಕಲಿಸುವುದಿಲ್ಲ. ಅದರ ಜೊತೆಗೆ ನಮ್ಮ ಭಾರತೀಯರ ಉಡುಪನ್ನು ಹೇಗೆ ಧರಿಸಬೇಕು, ಅದರಲ್ಲಿ ಇರಬೇಕು ಅನ್ನೋದಂತೂ ಹೇಳುವುದೇ ಇಲ್ಲ. ಅದರ ಜೊತೆಗೆ ಗಂಡನ ಕುಟುಂಬದವರಿಂದ ಹೇಗೆ ತಪ್ಪಿಸಿಕೊಂಡು ಒಂಟಿಯಾಗಿ ಜೀವಿಸಬೇಕು ಎನ್ನುವುದನ್ನು ಹೇಳಿಕೊಡ್ತಾರೆ. ಇಂಥ ತಾಯಂದಿಯರ ಮಗಳು ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಅವರ ಅತ್ತೆ ಮಾವಂದಿಯರು ವೃದ್ಧಾಶ್ರಮ ಸೇರುತ್ತಿದ್ದಾರೆ ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಷಯ. ಏನಂತೀರ? ನಿಮ್ಮ ಸಲಹೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.